ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ TAPCMSನ ಅಧ್ಯಕ್ಷ ಸ್ಥಾನಕ್ಕೆ HG ನಾರಾಯಣಸ್ವಾಮಿರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಂದಿನ ಅಧ್ಯಕ್ಷ ಸೋಮಶೇಖರ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ HG ನಾರಾಯಣಸ್ವಾಮಿರವರನ್ನು ಎಲ್ಲ ನಿರ್ದೇಶಕರುಗಳು ಒಮ್ಮತದಿಂದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಪಾಪಣ್ಣ, ಮಾಜಿ ಅಧ್ಯಕ್ಷ ಸೋಮಶೇಖರ್, ನಿರ್ದೇಶಕರುಗಳಾದ N Nanjundaiah, HR Shivaprasad, M Ravish, MR Manjunath, Ramesh, HP Raju, Mahadevaiah, Shilpashree, D ಗೀತಾರವರುಗಳು ಹಾಜರಿದ್ದರು.
ಇವತ್ತು TAPCMS ಅಧ್ಯಕ್ಷರ ಆಯ್ಕೆಯಾಗಿದೆ. ಶಿವಪ್ರಸಾದ್ ಅವರೇ, ತಾವು ಕೂಡ ಅಧ್ಯಕ್ಷ ಸ್ಥಾನದಲ್ಲಿ ಆಕಾಂಕ್ಷಿಯಾಗಿದ್ದೀರಿ.
ಯಾಕೆಂದರೆ ಅವರು ಹಿರಿಯರಿದ್ದಾರೆ ಅವರು. ಯಾಕೆಂದರೆ ಎಲ್ಲ ನಿರ್ದೇಶಕರ ಒಮ್ಮತದ ಮೇರೆಗೆ ಹಾಗೂ ನಮ್ಮ ಬಾಲಣ್ಣನವರು, ನಮ್ಮ ನಾಯಕರಾದ ಬಾಲಣ್ಣ ತಮಾಜಣ್ಣವರ ಎಲ್ಲರ ಒಂದು ಸಲಹೆ ಮೇರೆಗೆ ಮತ್ತು ಎಲ್ಲ ನಿರ್ದೇಶಕರ ಒಮ್ಮತದ ಮೇರೆಗೆ ಮಾಡಿರೋದು. ಯಾರು ಬಿಟ್ಕೊಡೋಕ್ಕೆ ಯಾರ್ದು ಆಸ್ತಿ ಅಲ್ಲ ಇದು. ಇದು ಒಂದು ಸಾರ್ವಜನಿಕವಾದ ಆಸ್ತಿ. ಅವರು ಸಂಘದಲ್ಲಿ ಹಿರಿಯರಿದ್ದಾರೆ. ಆಗ ಈಗಾಗಲೇ ಒಂದ್ಸರಿ ಅಧ್ಯಕ್ಷರಾಗಿ ಅನುಭವ ಹೊಂದಿರತಕ್ಕಂಥವ್ರು. ಅದಕ್ಕೆ ಈ ಸಂಸ್ಥೆನ ಚೆನ್ನಾಗಿ ನಡೆಸ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಅವರನ್ನ ಮಾಡಿರೋದು ಎಲ್ಲರ ಸಹಕಾರದೊಂದಿಗೆ. ಖಂಡಿತ ಈ ಸಂಸ್ಥೆನ ಒಳ್ಳೆ ರೀತಿಯಲ್ಲಿ ತಗೊಂಡೋಗ್ತಾರೆ ಅಂತ ಒಂದು ಎಲ್ಲರ ಭಾವನೆ ಇದೆ. ರೈತರ ಸಂಸ್ಥೆ ಇದು. ರೈತರಿಗೋಸ್ಕರ ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಳ್ಳೇದನ್ನು ಮಾಡೋ ಕೆಲಸವನ್ನು ಎಲ್ಲರೂ ಒಗ್ಗೂಡಿಕೊಂಡು ಎಲ್ಲ ನಿರ್ದೇಶಕರು, ಎಲ್ಲ ಹಿರಿಯರಿದ್ದಾರೆ. ನಮ್ಮ ಸೋಮಣ್ಣವರಿದ್ದಾರೆ, ಮಾಜಿ ಅಧ್ಯಕ್ಷ, ಅವರು ಕೂಡ ಹಿಂದೆ 5 ವರ್ಷ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಅನುಭವ ಹೊಂದಿರತಕ್ಕಂಥವ್ರು, ಮತ್ತು ಈ ಹೊಸದಾಗಿ ಮೊದಲೇ ಬಾರಿಗೆ ಆಯ್ಕೆ ಆಗಿರ್ತಕ್ಕಂಥ ಸುಮಾರು ಜನ ನಿರ್ದೇಶಕರಿದ್ದೀವಿ, ಯುವಕರಿದ್ದಾರೆ. ಎಲ್ಲರೂ ಕೂಡ ಈ ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕು ಅಂತ ಒಂದು ಆಸಕ್ತಿ ಇರತಕ್ಕಂಥವ್ರು, ಮತ್ತು ಈ ಸಂಸ್ಥೆನ ಒಂದು ಏನಾದರೂ ಒಂದು ಚೇಂಜ್ ಮಾಡಬೇಕು ಅಂದರೆ ಬೇರೆ ಒಂದು ಅಭಿವೃದ್ಧಿಯತ್ತ ಕೊಂಡೊಯ್ಬೇಕಂತ ಮನೋಭಾವನೆ ಇಟ್ಕೊಂಡಿರ್ತಕ್ಕಂಥ ಕ್ರಿಯಾಶೀಲ ನಿರ್ದೇಶಕರಿದ್ದಾರೆ. ಲೇಡೀಸ್ ಕೆಲವರು ಎಲ್ಲರೂ ಹೇಳ್ತಾರೆ ಲೇಡೀಸ್ ಸುಮ್ಮನೆ ಬರೀ ಇದಕ್ಕೋಸ್ಕರ ಮಾಡ್ತಾರೆ ಅಂತ ಹೇಳ್ತಾರೆ. ಆದರೆ ನಮ್ಮ ಲೇಡಿ ನಿರ್ದೇಶಕರು ಏನಿದ್ದಾರೋ ಅವರು ಕೂಡ ಈ ಸರಿ ನಾವು ಏನೋ ಕೆಲಸ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅನ್ನೋ ಒಂದು ಆಸಕ್ತಿ ಇರ್ತಕ್ಕಂಥ ಮಹಿಳೆಯರಿದ್ದಾರೆ. ಅವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಮ್ಮ ನಾರಾಯಣ ಸೋಮಣ್ಣವರ ಅಧ್ಯಕ್ಷತೆಯಲ್ಲಿ ಖಂಡಿತ ಎಲ್ಲರ ಸಹಕಾರ ಪಡೆದು ಒಳ್ಳೆ ರೀತಿ ಕೆಲಸ ಮಾಡ್ತೀವಿ. ಈಗಾಗಲೇ ನಾವು ಹೇಳ್ದಂಗೆ ನಾರಾಯಣ ಸೋಮಣ್ಣವರು ಹೇಳಿದ್ದಾರೆ, ಏನು ಹೊಸಪೇಟೆ ಸರ್ಕಲಲ್ಲಿ ಗೋಡನ್ ಕಟ್ಟಬೇಕು, ಮತ್ತು ರಾಗಿ ಖರೀದಿ ಕೇಂದ್ರ ಏನು 4 ಹೋಬ್ಳಿಗೆ ಒಂದೇ ಇದೆ. ಈಗ ಅಲ್ಲಿ ರೈತರಿಗೆ ತುಂಬ ತೊಂದರೆ ಆಗ್ತಾ ಇದೆ. 4 ಹೋಬ್ಳಿ ಜನ ಒಟ್ಟಿಗೆ ಹೋಗೋದ್ರಿಂದ ಒಂದೊಂದು ದಿವಸ ಒಂದೊಂದು ಗಾಡಿಗೆ ಹೋದರೆ ಎರಡೆರಡು ದಿವಸ ನಿಲ್ಬೇಕಾಗುತ್ತೆ. ಅದನ್ನೆಲ್ಲ ತಡೆ ನಿಟ್ಟಲ್ಲಿ ನಮ್ಮ ನಾಯಕರಾದ ಬಾಲಣ್ಣವರು ಮತ್ತು ತಮಾಜಣ್ಣವರು ಅದನ್ನೆಲ್ಲ ಚಿಂತನೆ ಮಾಡಿ ಹೊಸಪೇಟೆ ಸರ್ಕಲಲ್ಲಿ ಹಿಂದೆ ಆಡಳಿತ ಮಂಡಳಿ ಇದ್ದಂಥವರು ಜಾಗ ಮಾಡಿದ್ದಾರೆ. ಅಲ್ಲಿ ಒಂದು 2 ಎಕರೆ ಜಾಗ ಇದೆ. ಆ ಜಾಗದಲ್ಲಿ ಒಂದು ಭವ್ಯ ಇದನ್ನು ಗೋಡನ್ ಮಾಡಬೇಕು ಮತ್ತು ರೈತರಿಗೆ ಬೇಕಾಗ್ತಕ್ಕಂಥ ಒಂದು ಮಾಲ್ ಮಾಡಬೇಕು ಅಂತ ಆಸೆ ಇದೆ. ಅದ್ರ ಪ್ರಕಾರ ಈ ಒಂದು ನೆಕ್ಸ್ಟ್ ಮುಂದಿನ ಅವಧಿಯಲ್ಲಿ ಅದಕ್ಕಾಗಲೇ ಸೋಮಣ್ಣವರ ಅಧ್ಯಕ್ಷತೆಯಲ್ಲಿ ಎಲ್ಲ ಅದನ್ನೆಲ್ಲ ಎಸ್ಟಿಮೇಟ್ ಎಲ್ಲ ಮಾಡಿಸಿ ಅದು ಪರ್ಮಿಷನ್ಗೆ ಕಳಿಸಿದ್ದೀವಿ. ಅದಾದ ತಕ್ಷಣ ಬಂದ ತಕ್ಷಣ ಅದಕ್ಕೆ ಶಂಕುಸ್ಥಾಪನೆ ಮಾಡಿ ಅದನ್ನು ನೆರವೇರಿಸ್ತಕ್ಕಂಥ ಕೆಲಸವನ್ನು ನಾವು ಖಂಡಿತ ನಾರಾಯಣ ಸೋಮಣ್ಣವರ ಅಧ್ಯಕ್ಷತೆಯಲ್ಲಿ ಮಾಡ್ತೀವಿ. ಎಲ್ಲರೂ ಕೂಡ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನೋದೊಂದು ನಮ್ಮೆಲ್ಲರ ಭಾವನೆ ಆಗಿದೆ.
ಸರ್, ರಾಗಿ ಖರೀದಿ ಕೇಂದ್ರದಲ್ಲಿ ಹಲವಾರು ಅವ್ಯವಹಾರಗಳು ನಡೀತಾ ಇದೆ ಅಂತ ಕೂಡ ಕೇಳಿ ಬರ್ತಾ ಇದೆ.
ಹೌದು,
ಅದ್ರ ಬಗ್ಗೆ ನೀವೇನು ಕ್ರಮ ತಗೊಂತೀರಾ?
ಖಂಡಿತ. ಯಾಕೆಂದ್ರೆ ಅದು ನಮಗೆ ಬರೋದಿಲ್ಲ ಆಕ್ಚುಲಿ. ನಾವೇನಂತ ಹೇಳಿದ್ರೆ ಗೋಡನ್ ಅನ್ನು ಮಾಡಬೇಕು ಅನ್ನೋ ಉದ್ದೇಶ ಅಷ್ಟೇ. ನಮ್ದೇನಂತಂದ್ರೆ ಇಲ್ಲಿ ಗೋಡನ್ ಮಾಗಡಿ ಟೌನ್ ಅಲ್ಲಿ ಗೋಡನ್ ಇಲ್ಲ. ಗೋಡನ್ ಇಲ್ದಲೇ ಇರೋದ್ರಿಂದ ಏನ್ ಮಾಡ್ತಾ ಇದಾರೆ, ಅಲ್ಲಿ ಇದು ಮಾಡ್ತಾ ಇದಾರೆ, ಸೋಲೂರಲ್ಲಿ ಮಾಡ್ತಾ ಇದಾರೆ, ಗೋಡನ್ ಇರೋದ್ರಲ್ಲಿ ಜಾಗದಲ್ಲಿ ಮಾಡ್ತಾ ಇದಾರೆ. ನಮಗೆ ತಿಪ್ಸಂದ್ರ ಮತ್ತೆ ಸಾರಿ ಕಸ್ಬಾ ಮತ್ತೆ ಮಾಡ್ವಾಳ ಹೋಬಳಿಗೆ ಮಾಗಡಿ ಟೌನ್ ಹತ್ರ ಆಗ್ತಾ ಇದೆ. ಆ ಉದ್ದೇಶನ ಗೋಡನ್ ಕಟ್ಟಿ ಅವ್ರಿಗೆ ಕೊಡಬೇಕು ಅನ್ನೋ ಉದ್ದೇಶ ಅಷ್ಟೇ ನಮ್ದು. ಅವ್ಯವಹಾರ ಏನ ಕಂಡು ಬಂದಲ್ಲಿ ಯಾರು ನಾವು ಸಂಸ್ಥೆನೇ ಇದು ಮಾಡಬೇಕು ಅಂತ ಸಾರ್ವಜನಿಕರು ಕೂಡ ಅದ್ರ ಬಗ್ಗೆ ಕ್ವಶನ್ ಮಾಡಿ ಅದನ್ನ ಜನಪ್ರತಿನಿಧಿಗಳಿದ್ದಾರೆ ಮತ್ತೆ ಅಧಿಕಾರಿಗಳಿದ್ದಾರೆ, ದೂರ್ಸತಕ್ಕಂಥ ಕೆಲಸ ನಾವು ಕೂಡ ಮಾಡ್ತೀವಿ ಅದ್ರ ಬಗ್ಗೆ. ಖಂಡಿತ ನೀವು ಕೂಡ ಪತ್ರಕರ್ತರು, ಮಾಧ್ಯಮ ಮಿತ್ರರು ಏನಾದರೂ ಅದ್ರ ಬಗ್ಗೆ ಅವ್ಯವಹಾರ ಕಂಡು ಬಂದಲ್ಲಿ ಅದನ್ನ ಖಂಡಿತ ನಾವು ಹೇಳಿದ್ರೆ ನಮ್ಮ ಸಂಸ್ಥೆ ಕೂಡ ಅದನ್ನ ಹೋಗಿ ನಾವು ಅದನ್ನ ಏನ್ ನಡೀತಾ ಇದೆ ಅಂತ ತಿಳ್ಕೊಂಡು ಅದನ್ನ ಸಾಧ್ಯವಾದ ಮಟ್ಟಿಗೆ ಅಧಿಕಾರಿಗಳು ದೂರು ಕೊಟ್ಟು ಅದನ್ನ ಸರಿ ಮಾಡೋ ಕೆಲಸನ ನಾವು ಕೂಡ ಮಾಡ್ತೀವಿ.
ನಾರಾಯಣಸ್ವಾಮಿ ನಮಸ್ತೆ.
ನಮಸ್ಕಾರ.
ನೀವು ಎರಡನೇ ಬಾರಿಗೆ TAPCMSನ ಅಧ್ಯಕ್ಷರಾಗಿದ್ದೀರಾ. ಮೊದಲನೇ ಬಾರಿ ಕೂಡ ಅನುಭವ ಇದೆ. ಈ ಬಾರಿ ಯಾವ ರೀತಿ ತೊಗೊಂಡು ಹೋಗ್ತೀರಿ ಈ ಸಂಸ್ಥೆಯನ್ನು?
ನಾವು ಹೇಳಿದ್ರಲ್ಲ, ನಮ್ಮ ಸಹೋದ್ಯೋಗಿಗಳು ಹೇಳಿದ್ರಲ್ಲ, ಆ ಥರ ಮೊದಲು ಫಸ್ಟಲ್ಲಿ ಒಂದು ಗೋಡನ್ ಕಟ್ತೀವಿ. ಮುಂದೆ ಏನೇನು ಮಾಡಬೇಕು ಅಂತ ನಮ್ಮ ಅವಧಿಲಿ ಏನೇನು ಟೈಮ್ ಇರ್ತದೋ ಆ ಟೈಮ್ಗೆ ಏನೇನು ಮಾಡಬೇಕು ಅಂತ ಆ ಟೈಮಿಗೆ ಬರ್ತದೋ ಎಲ್ಲ ಸದಸ್ಯರು ಕೂತು ಮಾತಾಡಿ ಅದನ್ನ ಮಾಡಬೇಕು ಅಂತ ಮಾಡಿದ್ವಿ.
ಸೋಮಣ್ಣ ತಮ್ಮ ಅವಧಿನಲ್ಲಿ ಅಧ್ಯಕ್ಷರಾಗಿದ್ದಂಥ ಅವಧಿನಲ್ಲಿ ತಾವೆಲ್ಲ ಈ ಸಂಸ್ಥೆಗೆ ಏನೆಲ್ಲ ಕೆಲಸಗಳನ್ನು ಮಾಡಿದ್ದೀರಾ?
ಸರ್, ನಾವು ಅಧ್ಯಕ್ಷ ಆಗದಂಥ ಕಾಲದಲ್ಲಿ, ಅಂದರೆ ಈಗ ಫಸ್ಟು ಒಂದು 20 ವರ್ಷ ಹಿಂದೆ ಆದಂಥ ಸಂದರ್ಭದಲ್ಲಿ ಈ ಸಂಘ ಕ್ಯೂಡ್ 80 ಲಕ್ಷ ಲಾಸ್ ಇತ್ತು. ಆ ಸಂದರ್ಭದಲ್ಲಿ ನಾವು ಒಂದು ಇಲ್ಲಿ ಒಳ್ಳೆ ಒಂದು ಅವಾಗೆಲ್ಲ ಒಂದು ಕೆಟ್ಟ ಹೆಸರಿತ್ತು ಇದ್ರ ಮೇಲೆ, ಅದನ್ನೆಲ್ಲ ಹೋಗಲಾಡಿಸಿ ಒಳ್ಳೆ ಲಾಭ ಬರೋ ಥರ ನಾವು ಅಭಿವೃದ್ಧಿ ಮಾಡಿದ್ವು. ಅದರಲ್ಲಿ ಏನಾಗಿತ್ತು ಅಂದರೆ, ಹೊಸಪೇಟೆ ಜಮೀನೇನಿತ್ತು ಅದನ್ನ ಬೇರೆಯವರು ಹೊಸಪೇಟೆಯವರು ಅಕ್ವರೇಷನ್ ಮಾಡ್ಕೊಂಬಿಟ್ಟಿದ್ರು. ಅದನ್ನೆಲ್ಲ ಬಿಡಿಸಿ ಅದನ್ನೆಲ್ಲ ಬೇಲಿ ಹಾಕಿಸಿ ಅಲ್ಲೆಲ್ಲ ಅಭಿವೃದ್ಧಿ ಆಗೋದಕ್ಕೆ ಒಂದು ಈ ಲಾಸನ್ನು ಹೋಗಲಾಡಿಸಿ ಅಂದು ಆ ಕಾಲದಲ್ಲೇ ಕೂಡ 35 ಲಕ್ಷ ಆ ವರ್ಷನೇ ಕೂಡ ಲಾಭ ಬಂದಿತ್ತು. ಅದನ್ನು ಇದು ಮಾಡಿ ಈ ಒಂದು ಏನು ನಾವು ನಿಂತಿದ್ದೀವಿ ಸಭಾಂಗಣ ಆ ಟೈಮ್ನಲ್ಲೇ ಕಟ್ಟಿಸಿ ಸ್ವಾಮಿಗಳು ಕರೆಸಿ ಓಪನ್ ಮಾಡಿಸಿದ್ದು. ಈಗ ಮೊನ್ನೆ ಅಧ್ಯಕ್ಷ ಆದಮೇಲೂ ಕೂಡ ಈ ಸಂಘ ಏನು ಲಾಸು ಒಂಥರ ಏನು ಮೀಟಿಂಗ್ ನಡೀತಾ ಇರಲಿಲ್ಲ, ಅವೆಲ್ಲ ಸರಿಪಡಿಸಿ ಇವತ್ತೇನು ಅಂಗಡಿದು ಏನಿತ್ತು ಅದೆಲ್ಲ ಒಂದು ಕ್ಲಿಯರ್ ಆಯಿತು. ಅದರಂತೆ ಇವಾಗ ಏನು ಗೋಡನ್ ಕಟ್ಟೋದಕ್ಕೆ ಇವಾಗ ಎಸ್ಟಿಮೇಟು ಮತ್ತು ಗೋಡನ್ ಕಟ್ಟೋದಕ್ಕೆ ಎಲ್ಲ ಹೋಗಿದೆ. ಅದು ಪರ್ಮಿಷನ್ ಸಿಕ್ಕ ತಕ್ಷಣ ಗೋಡನ್ ಕೂಡ ಇಳಿಸ್ತಾ ಇದ್ದೀವಿ. ಇನ್ನೂ ಕೂಡ ಈ ಏನು ಇನ್ನು ಫುಲ್ಲು ಏನು ರೇಷನ್ ಇವತ್ತು ಬರೀ 25-30 ಅಂಗಡಿ ಇದೆ, ಅದು ಫುಲ್ಲು ತಾಲೂಕಿನಾದ್ಯಂತ ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅದು ಕೂಡ ಕೊಟ್ಟರೆ ಇನ್ನೂ ಕೂಡ ಹೆಚ್ಚಿಗೆ ಅನುಕೂಲ ಆಗ್ತಾಯಿದೆ. ಇದ್ರ ಜೊತೆಗೆ ಗೋಡನ್ ಒಂದು ಮುಖ್ಯ ಅಂದರೆ ರಾಗಿ ಕೇಂದ್ರಕ್ಕೋಸ್ಕರ ಮತ್ತೆ ನಾವು ಗೋಡನನ್ನು ಬಾಡಿಗೆ ತೊಗೊಂಡಿದ್ದೀವಿ. ಆ ಬಾಡಿಗೆನ ನಮಗೆ ಉಳ್ಕೊಂಡ್ರೆ ಬೇರೆ ಗೋಡನ್ ಕಟ್ಟಿಸಿ ತಿಂಗಳಿಗೆ 70,000 ರೂಪಾಯಿ ದುಡ್ಡು ನಮ್ಗೆ ಉಳೀತದೆ. ಅಂದರೆ ಒಂದು 8.5ರಿಂದ 10 ಲಕ್ಷ ನಮಗೆ ಲಾಭ ಬರ್ತಾಯಿದೆ. ಅದನ್ನ ಆ ಗೋಡನನ್ನು ಬೇರೆ ಕಟ್ಸಿರಿ, ಅದಕ್ಕೂ ಕೂಡ ನಮಗೂ ಕೂಡ ಒಂದು ಉಪಯೋಗ ಮಾಡ್ಕೊತೀವಿ. ಇದ್ರ ಜೊತೆಗೆ ಅಲ್ಲಿ ಅದೇ ಜಾಗದಲ್ಲಿ ಹೆಚ್ಚಿಗೆ ಜಾಗ ಇರೋದ್ರಿಂದ ಒಂದು ಏನು ಮದುವೆ ಮಂಟಪ ಅಂದರೆ ಬಡವರಿಗೆ, ಸಂಘದ ಸದಸ್ಯರಿಗೆ ಎಲ್ಲ ಅನುಕೂಲ ಆಗೋ ಥರ ಒಂದು ಮದುವೆ ಮಂಟಪನೂ ಕೂಡ ಕಟ್ಟಿಸ್ಬೇಕು ಅಂತ ಒಂದು ನಮ್ಮ ಸಂಘದ ಪ್ಲಾನ್ ಇದೆ. ಅದು ಕೂಡ ಹಂತ ಹಂತವಾಗಿ ನೆರವೇರ್ತದೆ. ಇನ್ನು ಇದ್ರ ಬಗ್ಗೆ ಶಿವಪ್ರಸಾದ್ ಎಲ್ಲ ಆಕಾಂಕ್ಷಿಗಳು ಇದ್ದಾರೆ ಅಂತ ಕೇಳಿದ್ರಿ. ಇದ್ರ ಉದ್ದೇಶ ಏನಂದರೆ, ಇದು ಯಾರು ಒತ್ತಡದ ಮೇಲೆ ಏನು ಮಾಡಿದ್ದಲ್ಲ. ನಾರಾಯಣ ಸ್ವಾಮಿ ಅವರು ಕೂಡ ನೀವು ಯಾರನ್ನು ಬೇಕಾದರೂ ಮಾಡಿ ಅಂತ ಕೂಡ ಹೇಳಿದ್ರು. ಅವ್ರೇನು ಹಿರಿಯರವರೇ, ಅವರು ಫಸ್ಟ್ ಆಗಿಬಿಡಲಿ ಒಂದು ವರ್ಷ, ಆಮೇಲೆ ಶಿವಪ್ರಸಾದ್ ಅವ್ರಿಗೆ ಮತ್ತವ್ರಿಗೆ ಇನ್ನೂ ಅನೇಕ ನಮ್ಮಲ್ಲಿ 11 ಜನನೂ ಕೂಡ ಎಲ್ಲ ಸಮರ್ಥವಾಗಿ ನಿಭಾಯಿಸುವಂಥ ಶಕ್ತಿ ಇರೋರೆ, ಎಲ್ಲರಿಗೂ ಅವಕಾಶ ಸಿಕ್ಕಲಿ. ಅಂದರೆ ನಮ್ಮಲ್ಲಿ ಏನಿದೆ ಅಂದರೆ, ಇದು ಕೆಲವು ಯೂನಿಯನ್ ಇದೆ, BDC bank ಹೋಗ್ಬೋದು, ಫೆಡ್ರೇಷನ್ಗೆ ಹೋಗ್ಬೋದು, APMCಗೆ ಹೋಗ್ಬೋದು. ನಮ್ಮಲ್ಲಿರ್ತಕ್ಕಂಥ ಎಲ್ಲ ನಿರ್ದೇಶನೂ ಕೂಡ ಒಂದೊಂದಕ್ಕೆ ಕಳಿಸ್ಕೊಡೋದು ಅಂತ ಹೇಳ್ಬಿಟ್ಟು ಎಲ್ಲರೂ ಯಾಕೆ ಒಮ್ಮತವಾಗಿ 13 ಜನನೂ ಕೂಡ ಸರ್ವಸಮ್ಮತವಾಗಿ ಹೋಗ್ತಾ ಇದ್ದೀವಿ. ಈಗ ಲೇಡೀಸ್ ಕೂಡ ಇನ್ನೂ ಸಿಕ್ಕೇ ಇಲ್ಲ ಈ TAPCMS ಅಲ್ಲಿ, ಅವರು ಕೂಡ ಮತ್ತೆ ಯಾವುದಾದ್ರೂ ಅವಕಾಶ ಮಾಡಿಕೊಡ್ಬೇಕು ಅಂತ ಇನ್ನು ಎಲ್ಲನೂ ಹಂಚ್ಕೊಂಡು ಹೋಗೋದು. ಈಗ ನಾರಾಯಣ ಸ್ವಾಮಿ ಅವರವರೇ, ಅವರು ಕೂಡ ಏನೋ ಒಂದು ವರ್ಷ ಕಾಲ ಇದಾದಮೇಲೆ ತೆರವು ಮಾಡಿ ಅವರ ಆಶೀರ್ವಾದದಿಂದಲೇ ನಮ್ಮಲ್ಲೇನು ಭೇದ ಭಾವ ಇಲ್ಲ. ಯಾರು 11 ಜನದಲ್ಲಿ ಬೇರೆಯವ್ರನ್ನೂ ಕೂಡ ಅವರೇ ಕೂಡ ಮಾಡ್ತಾರೆ. ಈಗ ನನಗೂ ಕೂಡ ಯಾರು ಒತ್ತಡ ಮಾಡಲಿಲ್ಲ ಬಿಡಿ ಅಂತ, ನಾನೇ ಬೇರೆಯವ್ರಿಗೆ ಅವಕಾಶ ಸಿಕ್ಕಲಿ ಅಂತ ನಾನೇ ಅವ್ರು ಬೇಡ ಅಂದರೂ ಕೂಡ ನಾನು ರಾಜೀನಾಮೆ ಕೊಟ್ಟಿದ್ದು. ಯಾಕೆಂದರೆ ನಾವಿದ್ದಂಗೆ ಬೇರೆಯವ್ರಿಗೆಲ್ಲ ಅನುಕೂಲ ಆಗಲಿ, ಸ್ವಲ್ಪ ತಿಳ್ಕೊಳ್ಳಿ, ಗೊತ್ತಾಗಲಿ, ಒಂದು ಒಳ್ಳೆಯ ವೇವ್ನಲ್ಲಿ ಹೋಗಲಿ ಅನ್ನೋ ದೃಷ್ಟಿಯಿಂದ ಆ ಥರ ಮಾಡಿಕೊಟ್ಟಿದ್ದೀವಿ. ಅದರಂತೆ ನಾರಾಯಣ ಸ್ವಾಮಿ ಅವರು ಕೂಡ ಸ್ವಲ್ಪ ದಿನ ಇದ್ದು ಬೇರೆಯವ್ರಿಗೆ ಆಶೀರ್ವಾದ ಮಾಡ್ತಾರೆ. ಇನ್ನು ಹುಡುಗರು ಇರ್ಬೋದು, ಲೇಡೀಸ್ ಇರ್ಬೋದು, ಅವರು ಕೂಡ ಮಾಡ್ತಾರೆ ಅಂತ ಹೇಳಿ ನಾ ಇನ್ನೂ ಅಭಿವೃದ್ಧಿ ಏನಾಗುತ್ತೋ ಇದು ಒಳ್ಳೆಯ ಥರ. ನಿಮಗೆ ಗೊತ್ತು, ಇವಾಗ ಎಲ್ಲೂ ಕೂಡ ಗೊಬ್ಬರ ಸಿಗ್ತಾ ಇರಲಿಲ್ಲ ಮುಂಚೆ. ಈ TAPCMS ಬಂದ ಮೇಲೆ ಗೊಬ್ಬರ ಅತಿ ಕಡಿಮೆ ಬೆಲೆಗೆ ಮಾರಿಸಿದ್ರು. ಅತಿ ಏನು ಬರ್ತದೋ ಆ ಯೂರಿಯಾ ಎಲ್ಲ ಕಡಿಮೆ ಬೆಲೆಗೆ ಮಾರಿಸ್ತಾ. ನಿಮಗೂ ಗೊತ್ತು, ಬೇರೆ ಕಡೆಯಿಂದ ಬೆಳಗಿನ ಜಾವಕ್ಕೆ ಬಂದು ಸುಮಾರು ಸಾವಿರಾರು ಮೂಟೆ ಒಂದೊಂದೇ ದಿವಸನೇ ಖಾಲಿ ಆಯಿತು. ಈ ಥರ ಅಭಿವೃದ್ಧಿ ಕೆಲಸನೂ ಕೂಡ ಮಾಡಿಸಿದ್ದೀವಿ. ಇನ್ನು ಮುಂದೆನೂ ಕೂಡ ಇವರಿಗೆಲ್ಲ ಸಹಕಾರ ಕೊಟ್ಕೊಂಡು ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಮ್ಮ ಮುಂದೆ ಹೇಳೋದಕ್ಕೆ ಇಚ್ಛೆ.
ನಿಮ್ಮ ಆಡಳಿತ ಅವಧಿಯಲ್ಲಿ ಒಟ್ಟಾರೆ ಲಾಭ ಎಷ್ಟು ಗಳಿಸಿದೆ ಸಂಸ್ಥೆ?
ಲಾಭ ಈ ಒಂದು 2022-23ಕ್ಕೆ 26 ಲಕ್ಷ ರೂಪಾಯಿ ಲಾಭ ಬಂದಿದೆ. ಅದರಿಂದ ಕೂಡ ಈ ಒಂದೊಂದು ವರ್ಷಕ್ಕೆ ಅದು ಏನು ಇದಿಲ್ಲ. ಆ ದುಡ್ಡು ಕೂಡ ನಮ್ಮಲ್ಲಿ 3 ಕೋಟಿ ಹಣ ಇದೆ. ಹಣ ಏನಿಲ್ಲದೆ ಅಂತಿಲ್ಲ. ಈ ಗೋಡನ್ಗೆ ನಾವು ಓನಾಗಿ ಕಟ್ಬೋದು, ಅಷ್ಟು ಹಣ ಇದೆ. ಅದನ್ನು BDCC ಬ್ಯಾಂಕಲ್ಲಿ FD ಮಾಡಿದ್ದೀವಿ, FDನೂ ಇದೆ. ಆಮೇಲೆ ಈ ರೇಷನ್ ತರೋದಕ್ಕೆ ನಮಗೆ ಒಂದು ತಿಂಗಳಿಗೆ 1 ಕೋಟಿ ರೂಪಾಯಿ ಅಷ್ಟು ಬೇಕು, ಅದು ಕೂಡ ಬಳಸ್ಕೊತಾ ಇದ್ದೀವಿ. ಪ್ರತಿ ವರ್ಷವೂ ಕೂಡ ಸುಮಾರು ಇನ್ಮೇಲೆ ನಾವು ಅಂತದ್ದು ಇವಾಗ ಏನು 26, 27 ಆಯಿತು, ಇನ್ನು ಮುಂದೆ ಇನ್ನೂ ಜಾಸ್ತಿ ಆಗುತ್ತೆ ಲಾಭ. ಇದರಲ್ಲಿ ಯಾವ ಲಾಸ್ ಅನ್ನೋ ಪ್ರಶ್ನೆ ಇಲ್ಲ. ಅಂದರೆ ಬೇರೆ ಇನ್ನೂ ಬೇರೆ ಬೇರೆ ಇಂಪ್ರೂವ್ಮೆಂಟನ್ನು ಮಾಡ್ಬೋದು ಇದರಲ್ಲಿ ಅಂತಕ್ಕಂಥ ಒಂದು ಶೋಧನೆ ಇದೆ. ಏನು ಇವಾಗ ಇನ್ನೊಂದು ಒಂದು ಗೋಡನನ್ನು ಅರ್ಜೆಂಟಾಗಿ ಮಾಡಿಬಿಟ್ರೆ 10 ಲಕ್ಷ ರೂಪಾಯಿ ಉಳಿತದೆ. 10 ಲಕ್ಷ ನಮಗೆ ಲಾಭಕ್ಕೆ ಹೊರಟೋಗ್ತದೆ. ಇವಾಗ ಬಾಡಿಗೆ ಹೋಗ್ತದೆ. ಮೇಯ್ನ್ ಆ ಕೆಲಸ ಮಾಡಬೇಕಾಗಿದೆ ನಾವು.
ಸರಿ ಸರ್, thank you. ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.